ನಾಶ ಆಗಿದೆ. ಗಿಡ ಬೆಳೆದಿದೆ, ಹೂ ಕಟ್ಟಿಲ್ಲ, ಕಾಯಿ ಕಟ್ಟಿಲ್ಲ. ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಬೆಳೆ ಸಂಪೂರ್ಣ ನಷ್ಟ ಆಗಿದೆ. ಮತ್ತು ಎರಡೂ ತಾಲೂಕಿನ ವ್ಯಾಪ್ತಿಯಲ್ಲಿ ರೈತರು ಶೇಕಡಾ ತೊಂಬತ್ತು ಪರ್ಸೆಂಟ್ ಪ್ರದೇಶದಲ್ಲಿ ಇವತ್ತು ತೊಗರಿ ಬೆಳೆಯನ್ನು ಹಾಕಿದ್ದಾರೆ. ಅದರಲ್ಲಿ ತೊಂಬತ್ತು ಪರ್ಸೆಂಟ್ ಬೆಳೆ ನಷ್ಟ ಆಗಿದೆ. ಆದರೆ ಇವತ್ತಿನವರೆಗೂ ಕೂಡ ಅಧಿಕಾರಿಗಳು ಸಂಪೂರ್ಣವಾದಂಥ ಸರ್ವೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ವಿಮಾ ಕಂಪನಿಯವರು ಕೂಡ ಬಂದು ಸರ್ವೆ ಮಾಡ್ತಾ ಇಲ್ಲ. ವಾಸ್ತವ ವರದಿಯನ್ನು ಸರ್ಕಾರಕ್ಕೆ ಇವತ್ತಿಗೂ ಕೂಡ ಸಲ್ಲಿಕೆ ಆಗಿಲ್ಲ. ಅದಕ್ಕೆ ಕಳೆದ ಒಂದು ವಾರದಿಂದ ನಾನು ಮಾಧ್ಯಮದ ಬಂಧುಗಳಿಗೆ ಮತ್ತು ವಿಶೇಷವಾಗಿ ಮಾಧ್ಯಮದ ಪ್ರತಿನಿಧಿಗಳು, ನಮ್ಮ ತಾಲೂಕಿನ ಮಾಧ್ಯಮದ ಪ್ರತಿನಿಧಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ರೈತರಿಗಾದಂಥ ನಷ್ಟದ ಬಗ್ಗೆ, ಕಳಪೆ ಬೀಜಗಳ ಬಗ್ಗೆ ನೈಜತೆಯ ತನಿಖೆ ಮಾಡಬೇಕು ಅಂತಕ್ಕಂಥ ವಸ್ತುನಿಷ್ಠವಾದಂಥ ವರದಿಗಳನ್ನು ಕಳೆದ ಒಂದು ವಾರದಿಂದ ಮಾಡ್ತಿರ್ತಕ್ಕಂಥ ಮಾಧ್ಯಮದ ಸ್ನೇಹಿತರಿಗೆ ನಾನು ಈ ಸಂದರ್ಭದಲ್ಲಿ ರೈತರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಕಾರಣ ಏನು ಅಂದರೆ, ಸರ್ಕಾರದ ಕಣ್ತರಿಸುವಂಥ ಕೆಲಸ ನಮ್ಮ ಮಾಧ್ಯಮಗಳು ಮಾಡಿದ್ದಾರೆ ಮತ್ತು ನಮ್ಮ ಮುಖಂಡರು ಕಣ್ತರಿಸುವಂಥ ಕೆಲಸನೂ ಕೂಡ ಮಾಧ್ಯಮದವರು. ಇವತ್ತು ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ, ಅಧಿಕಾರಿಗಳು ಜಿಲ್ಲಾಧಿಕಾರಿಯಾಗಿ ಇವತ್ತು ಜಿಲ್ಲಾಧಿಕಾರಿಗಳು ಒಂದೇ ಒಂದು ಹೊಲಕ್ಕೆ ಹೋಗಿಲ್ಲ. ಅದೇ ಗುಲ್ಬರ್ಗದಾಗ ಜಿಲ್ಲಾಧಿಕಾರಿ ರೈತರ ಹೊಲಗಳಿಗೆ ಹೋಗಿ ಸರ್ವೆ ಮಾಡಿ ವಿಮಾ ಕಂಪನಿಗಳಿಂದ ಈಗಾಗಲೇ ಎಪ್ಪತ್ತೇಳು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದಾರೆ. ಎಲ್ಲಿ? ಗುಲ್ಬರ್ಗಾದಲ್ಲಿ. ಅದ್ರ ದಾಖಲಾತಿ ಇದಾವೆ, ಪತ್ರಿಕಾ ವರದಿಗಳಿದಾವೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಇನ್ನೂ ಹೊರಗೆ ಬಂದಿಲ್ಲ, ಅಸಿಸ್ಟೆಂಟ್ ಕಮಿಷನರ್ ಹೊರಗೆ ಬಂದಿಲ್ಲ, ಕೃಷಿ ನಿರ್ದೇಶಕರು ಹೊರಗೆ ಬರಕ್ ತಯಾರಿಲ್ಲ, ಜಂಟಿ ಕೃಷಿ ನಿರ್ದೇಶಕರು ಹೊರಗೆ ಬರಕ್ ತಯಾರಿಲ್ಲ, ವಿಮಾ ಕಂಪನಿಯವರು ಯಾರು ಅಂತ ಜನಕ್ಕೆ ಗೊತ್ತಿಲ್ಲ, ಹೊರಗೆ ಬಂದಿಲ್ಲ, ಸರ್ವೆ ಮಾಡಿಲ್ಲ. ಅದಕ್ಕೆ ದಯಮಾಡಿ ಏನ್ ಎ ಸಿ ರೂಮಲ್ಲಿ ಕುಂತಿದ್ದೀರಿ ಅಧಿಕಾರಿಗಳು ಹೊರಗಡೆ ಬನ್ನಿ, ವಾಸ್ತವಿಕವಾಗಿರ್ತಕ್ಕಂಥ ಸರ್ವೆ ಕಾರ್ಯವನ್ನ ಡ್ರೋನ್ ಸಮೇತ ಮಾಡಬೇಕು ಅಂತ ಹೇಳಿ. ಡ್ರೋಣಿಂದ ಯಾಕೆ ಮಾಡ್ಬೇಕು ಅಂತ ಆಗ್ರಹ ಮಾಡಕತ್ತೀವಿ ಅಂದ್ರೆ ಸಾಕ್ಷಿ ಇರ್ತಿರ್ತದ. ಇಲ್ಲಾಂದ್ರೆ ಎಂಟು ದಿನದಾಗ ರೈತರು ಏನಾದ್ರು ಅವು ತೊಗರಿ ತೆಗೆದ್ರಪ್ಪ ಅಂದ್ರೆ ಅದೆಲ್ಲ ಸಾಕ್ಷಿ ಇರಂಗಿಲ್ಲ. ಅದಕ್ಕೆ ಡ್ರೋನ್ ಸಮೇತವಾಗಿ ಡ್ರೋನ್ ಸರ್ವೆ ಮಾಡ್ಲಿ, ವಿಮಾನ ಸರ್ವೆನೂ ಮಾಡ್ಬೋದು. ಇವತ್ತಿನ ಟೆಕ್ನಾಲಜಿ ಪ್ರಕಾರ ಒಂದೇ ದಿನದಾಗ ಇಡೀ ತಾಲೂಕಲ್ಲ ಇಡೀ ಜಿಲ್ಲೆದು ವಿಮಾನ ಸರ್ವೆನೂ ಮಾಡ್ಬೋದು. ಸರ್ವೆ ಮಾಡ್ರಿ, ಸರ್ಕಾರಕ್ಕೆ ವಾಸ್ತವ ವರದಿ ಕೊಡ್ರಿ. ತೊಗರಿ ಬೆಳೆ ನಷ್ಟ ಆಗಿದೆ, ಆ ನಷ್ಟದ ವರದಿಯ ನೈಜತೆಯ ಆಧಾರದ ಮೇಲೆ ಯಾರ್ಯಾರ ಹೊಲಗಳು ನಷ್ಟ ಆಗಿದೆ ಅವ್ರಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥ ಆಗ್ರಹ ಮಾಡಿ ಇವತ್ತು ಆರಂಭಿಕ ದಿನ ಶಾಂತಿಯುತವಾಗಿ ನಾವು ಕೆಲವೇ ಕೆಲವು ಮುಖಂಡರುಗಳು ರೈತರುಗಳು ಹೋಗಿ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೇವೆ. ಇವತ್ತಿನಿಂದ ಈ ಹೋರಾಟ ಪ್ರಾರಂಭ ಆಗ್ತದೆ. ಒಂಬತ್ತನೇ ತಾರೀಕು ಬೆಳಗಾವಿನಲ್ಲಿ ಅಧಿವೇಶನ ಪ್ರಾರಂಭ ಆಗಲಿದೆ. ಅಷ್ಟರೊಳಗಡೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಸರ್ವೆ ಮಾಡಿ ವಾಸ್ತವ ವರದಿ ಕೊಟ್ರಿ ಸರಿ, ಇಲ್ಲ ಅಂದ್ರೆ ನೀವು ಅಧಿಕಾರಿಗಳನ್ನ ನಮ್ಮ ರೈತರ ಶಾಪ ಖಂಡಿತವಾಗಲೂ ಕಾಡ್ತದೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆಗೆ ಕೆಲವ್ರು ಏನ್ ಮಾಡ್ತಾರೆ, ವಿಮಾ ಮಾಡಿದ್ರ ಗಟ್ಟೆ ಅರ್ಜಿ ಕೊಡ್ರಿ ಅಂತ ಹೇಳ್ಯಾರ. ಎರಡು ದಿನದಾಗ ಅರ್ಜಿ ಕೊಡ್ರಿ ಅಂತ ಯಾರೇ ಇಲ್ಲಿ ಅಸಿಸ್ಟೆಂಟ್ ಎ ಡಿ ಇರ್ತಾನಲ್ಲ ಅವ್ನ್ ಹೇಳಿಕೆ ಕೊಟ್ರೆ ಪತ್ರಿಕೆಯಲ್ಲಿ ಎಲ್ಲೋ ಒಂದ್ ಮೂಲೆಯಾಗ ಬಂದಾವ. ಅಡ್ವರ್ಟೈಸ್ಮೆಂಟ್ ಕೊಡ್ಬೋದಾಗಿತ್ತು, ಎಲ್ಲಾ ಪತ್ರಿಕೆಗಳಿಗೆ ಅಡ್ವರ್ಟೈಸ್ಮೆಂಟ್ ಕೊಡ್ಬೋದಾಗಿತ್ತು, ಈ ರೀತಿ ನೀವು ತಂದು ಇಂತಿಷ್ಟಿಂದ ಕೊಡ್ರಿ ಅಂತ. ಅದನ್ನು ಕೊಡ್ಲಿಲ್ಲ. ಹೋಗ್ಲಿ ಅಧಿಕಾರಿಗಳು ಹೋಗಿ ಹಳ್ಳ ಹಳ್ಳ್ಯಾಗ ಡಂಗರ ಹೊಡ್ಸ್ಬೋದಾಗಿತ್ತು, ಡಂಗರ ಹೊಡ್ಸಿ ಸರ್ವೆ ಮಾಡ್ಬೋದಾಗಿತ್ತು, ಅದನ್ನು ಮಾಡಿಲ್ಲ. ಅದಕ್ಕೆ ಅವ್ರು ಮಾಡಿರ್ತಕ್ಕಂಥ ಏನು ನಿದ್ದೆಯಲ್ಲಿದ್ದಾರೆ ಅಧಿಕಾರಿಗಳನ್ನ ಎಚ್ಚರಿಸ್ಬೇಕು, ಸರ್ಕಾರ ಇದಕ್ಕೆ ಪರಿಹಾರ ಕೊಡಬೇಕು. ಮತ್ತು ಬೆಳಗಾವಿ ಅಧಿವೇಶನದಲ್ಲಿ ಏನು ಈ ಜಿಲ್ಲೆಯ ಎಂಟು ಜನ ಶಾಸಕರಿದ್ದೀರಿ, ನೀವು ನಿಜವಾಗ್ಲೂ ರೈತರ ಬಗ್ಗೆ ಕಾಳಜಿ ಇದ್ದರೆ ಬರೀ ಎರಡೇ ತಾಲೂಕು ಅಷ್ಟೇ ಅಲ್ಲ, ಎಂಟು ಜನ ಶಾಸಕರು ಒಗ್ಗಟ್ಟಾಗಿ ಸರ್ಕಾರದ ಮುಂದೆ ಗಮನ ಸೆಳೀಬೇಕು ಮತ್ತು ನಮ್ಮ ರೈತರಿಗೆ ಪರಿಹಾರ ಕೊಡಬೇಕು ಅನ್ನೋ ಆಗ್ರಹ ಇಟ್ಕೊಂಡು ಇವತ್ತು ನನ್ನ ಆರೋಗ್ಯ ಸರಿಯಾಗಿಲ್ಲ, ನಾನು ನಡಿಲಿಕ್ಕಾಗಲ್ಲ, ಇನ್ನು ನನಗೆ ಇನ್ನೂ ಒಂದು ತಿಂಗಳು ಡಾಕ್ಟರು ಬೆಡ್ ರೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಆದ್ರೆ ನಮ್ಮ ರೈತರ ಕಷ್ಟ ಆಗಿರೋದ್ರಿಂದ ನಮ್ಮೆಲ್ಲ ರೈತ ಮುಖಂಡರು ನನ್ನಲ್ಲಿ ಬಂದು ವಿನಂತಿ ಮಾಡಿದ್ರು, ಇಲ್ಲ ನೀವು ಒಂದು ಸ್ವಲ್ಪ ಮುಂದೆ ಬಂದರೆ ನಮ್ಮ ರೈತರಿಗೆ ಇನ್ನು ಮೂರುವರೆ ವರ್ಷ ಯಾವ ಚುನಾವಣೆ ಇಲ್ಲ, ಅದಕ್ಕೆ ಚುನಾವಣೆಗೋಸ್ಕರ ಈ ಹೋರಾಟ ಅಲ್ಲ, ಗಮನದಲ್ಲಿ ಇಟ್ಕೊಳ್ಳಿ. ಇದು ರೈತರಿಗೆ ನಿಜವಾಗ್ಲೂ ಪರಿಹಾರ ಕೊಡಿಸೋದಕ್ಕೋಸ್ಕರ ಹೋರಾಟ. ಈ ಹೋರಾಟದಲ್ಲಿ ಎಲ್ಲ ರೈತರು ಸಹಕರಿಸಬೇಕು, ಎಲ್ಲ ರೈತಪರ ಸಂಘಟನೆಗಳು, ಜನಪರ ಸಂಘಟನೆಗಳು ಇದನ್ನು ಬೆಂಬಲಿಸಬೇಕು ಅಂತ ಹೇಳಿ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ರೈತಪರ ಹೋರಾಟಕ್ಕೆ, ರೈತಪರ ಹೋರಾಟಕ್ಕೆ, ತೊಗರಿ ಬೆಳೆ ನಷ್ಟಕ್ಕೆ, ತೊಗರಿ ಬೆಳೆ ನಷ್ಟಕ್ಕೆ.